ಹೆತ್ತ ತಾಯಿಗೆ, ಹೊತ್ತ ನಾಡಿಗೆ ಕುತ್ತು ಬಂದಾಗ ಕೈಕಟ್ಟಿ ಕುಳಿತು ನೋಡಲು ನಾವು ಷಂಡರಲ್ಲ. ಗಂಡು ಮೆಟ್ಟಿದ ನಾಡಿನ ಕಿತ್ತೂರು ಚೆನ್ನಮ್ಮನ ಮಕ್ಕಳು ನಾವು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕುಲದವರು ನಾವು. ನಾಡಿಗಾಗಿ, ಭಾಷೆಗಾಗಿ ಹೋರಾಡಲು ನಾವು ಸದಾ ಸಿದ್ಧ. ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಭಾವನೆ. ಕನ್ನಡ ಕೇವಲ ಅಕ್ಷರವಲ್ಲ, ಅದು ನಮ್ಮ ಅವ್ವ. ನನ್ನ ಕನ್ನಡ ಅವ್ವನಿಗಾದ ಅವಮಾನ ಮೆಟ್ಟಿ ನಿಲ್ಲಲು ನಾನು ಫೆಬ್ರವರಿ 18ಕ್ಕೆ ಬಂದೇ ಬರುತ್ತೇನೆಂದು ನನ್ನ ಹಡೆದವನ ಮೇಲೆ ಪ್ರಮಾಣ ಮಾಡುತ್ತೇನೆ.